ಸರ್, ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಸ್ನೇಹಿತರೊಬ್ರು ನನಗೆ ಕೇಳಿದ್ರು, ಇವಾಗ ನಿಮ್ದು ಬರೀ ಬ್ಯಾಂಗ್ಳೂರಾ ಇಲ್ಲ ಕರ್ನಾಟಕನ ಥ್ರೂಔಟ್ ಇಂಡಿಯಾ?
ಸರ್, ಇವಾಗ ನೀವೊಂದ್ ಗಾಡಿ ಹಾಕಿದ್ದೀರಾ ನೀವೊಂದ್ ಗಾಡಿ ಹಾಕಿದ್ದೀರಾ ಇವಾಗ ನಾನು ಬಂದ್ಬಿಟ್ಟು ನೀವು ಗಾಡಿ ಸರ್ ಈ ರೋಡಲ್ಲಿ ಓಡಿಸ್ತೀರಾ, ಪಕ್ಕದ ರೋಡಲ್ಲಿ ಓಡಿಸ್ತೀರಾ ಅಂತ ಕೇಳ್ದಂಗೆ, ನಿಮಗೆ ಎಲ್ಲಿ ಬಾಡಿಗೆ ಬಂದ್ರೆ ಅಲ್ಲಿ ಓಡಿಸ್ತಾ ಇರ್ತೀರಾ. ನಾವು ಚಾಲಕರ ಪರವಾಗಿ ಬಂದಿದ್ದೀವಿ. ನಾವು ನಾವು ಕರ್ನಾಟಕ ಕರ್ನಾಟಕದ ನೆಲದಿಂದ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದೀವಿ. ಇಲ್ಲಿಂದಾನೇ ನಮ್ಮ ನನ್ನ ಬುಡ ಇಲ್ಲೇ. ಸೊ ನಾನು ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದೀನಿ. ಇದು ಎಲ್ಲಿ ಡಿಮ್ಯಾಂಡ್ ಕೇಳುತ್ತೋ ಅಲ್ಲೆಲ್ಲ ಕೊಡ್ತೀವಿ ನಾವು. ನಮ್ಗೆಲ್ಲಾ ಚಾಲಕರು ಒಂದೇ. ಬಟ್ ಎಲ್ಲೇ ಹೋದ್ರು ನಮ್ಮ ತವರು, ನಮ್ಮ ಮನೆ ಅನ್ನೋದು ಬೆಂಗಳೂರು, ಕರ್ನಾಟಕ ಆಗಿರೋದ್ರಿಂದ ನಾವು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿಂದ ಎಷ್ಟು ದೂರ ಕೇಳಿದ್ರು ಅಷ್ಟು ದೂರ ಹೋಗೋದೇನೆ.
ಈಗ ಮುಂದಿನ ದಿನಗಳಲ್ಲಿ ಇವಾಗ ನಮ್ಮ ಸಂಸ್ಥೆ ಬೆಳೆದೇ ಬೆಳೆಯುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದು ನಮ್ಮ ಎಲ್ಲಾ ಇದ್ರ ಬಗ್ಗೆ ಯಾರ್ಯಾರು ನಮ್ಮ ಚಾಲಕರಿಗೆ ಅರಿವಾಗಿದೆ, ಅವರೆಲ್ಲರೂ ಮನದಟ್ಟಾಗಿದೆ, ನಾಳೆ ದಿನ ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ ಅಂದ್ಬಿಟ್ಟು. ಈಗ ಬೆಂಗಳೂರು ಬಿಟ್ಟು ಈಗ ನಾವು ಹೊರ ರಾಜ್ಯಗಳಲ್ಲಿ ಈ ತಮಿಳುನಾಡು, ಆಂಧ್ರ, ಆ, ಈ ಕಡೆ ಬೆಂಗಳೂರು ಬಿಟ್ಟು ಬೇರೆ ಎಲ್ಲಾರು ನಾವು ಇಲ್ಲಿಂದ ಬಾಡಿಗೆ ಹೋಗುವಾಗ ಅಲ್ಲಿ ನಮ್ಗೆ ಏನಾದ್ರು ಒಂದು ಹೆಚ್ಚು ಕಡಿಮೆ ಪ್ರಾಬ್ಲಮ್ ಕ್ರಿಯೇಟ್ ಆದಾಗ ನಿಮ್ಮ ತಂಡದವ್ರು ಯಾರು ಇರ್ತಾರ ನಮ್ಮ ಸಪೋರ್ಟ್ಗೆ ಮುಂದಿನ ದಿನಗಳಲ್ಲಿ?
ಅಲ್ಲ, ಏನಕ್ಕೆ ಬೇಕು ಸಪೋರ್ಟ್ ನಿಮ್ಗೆ? ಯಾವ ತರ ಪ್ರಾಬ್ಲಮ್ ಆದ್ರೆ, ಸಿ, ಫಸ್ಟ್ ಆಫ್ ಆಲ್ ಈ Towner ಮೀಟರ್ ಟ್ಯಾಕ್ಸಿ ಬಳಸೋಂತವ್ರು, ಈ ಚಾಲಕರುಗಳಿಗೆ ನಾವು ಕೊಡ್ತಾ ಇರೋದೇ ಫಸ್ಟ್ ಟ್ರೈನಿಂಗ್. ಸಮಾನ ಮನಸ್ಸಿನ ರೀತಿಯಲ್ಲಿ ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಸಮಸ್ಯೆ ಬರೋದೇ ನಿಮ್ಮಿಂದ. ನೀವುಗಳು ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ, ಸರಿ ಮಾಡ್ಕೊಳ್ಳೋದಕ್ಕೆ, ಸಮಸ್ಯೆ ಬರ್ದೇ ರೀತಿ ನೋಡ್ಕೊಳ್ಳೋದಕ್ಕೆ ನೀವು ಸಶಕ್ತರಾಗ್ಬೇಕು ಅಲ್ವಾ? ಸೊ ನಿಮಗೆ ಆ, ನಮ್ಮಿಂದ ಯಾಕೆ ಬರ್ಬೇಕು? ಇವಾಗ ನಾ ನಿಮಗೆ ಒಂದು ಟಾಟಾ ಗಾಡಿ ಕೊಟ್ಟಿದ್ದಾರೆ ಅಥವಾ ಮಾರುತಿ, ಟೊಯೋಟಾ ಗಾಡಿ ಕೊಟ್ಟಿದ್ದಾರೆ. ಹೋಗ್ತಾ ಎಲ್ಲೋ ಹೆಚ್ಚು ಕಮ್ಮಿ ಆಯ್ತು, ಅವ್ರು ಬರ್ತಾರಾ? ಅವ್ರ ಶೋರೂಮ್ ನೀವು ಗಾಡಿ ಎತ್ಕೊಂಡು ಹೋಗ್ಬೇಕಾ ಅಲ್ವಾ? ಅದು ಫಿಸಿಕಲ್ ಆಗಿ ಡ್ಯಾಮೇಜ್ ಆಗೋದ್ರಿಂದ ನೀವು ಅವ್ರ ಶೋರೂಮ್ ಹೋಗ್ಬೇಕು. ನಮ್ದು ಸಾಫ್ಟ್ವೇರ್ ಆಗಿರೋದ್ರಿಂದ ನಿಮ್ಗೆ ಎಲ್ಲೇ ಹೋದ್ರು ನಿಮಗೆ ಬೇಕಾಗಿರೋದನ್ನ ಫೋನ್ ಕಾಲ್ ಅಲ್ಲೇ ಸಮಸ್ಯೆ ಕೊಡ್ತೀವಿ. ಆಪರೇಷನಲಿ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋದಾಗ ಅಲ್ಲಿ ರೀಜನ್ ಪ್ರಾಬ್ಲಮ್ ಬರ್ತದೆ, ಬೇರೆ ಇನ್ನೇನೋ ಪ್ರಾಬ್ಲಮ್ ಬರ್ತದೆ, ಲೀಗಲ್ ಪ್ರಾಬ್ಲಮ್ ಬರ್ತದೆ. ಅದೆಲ್ಲ ನೀವು ಸಂಸ್ಥೆ ನಡೆಸ್ತಾ ಇರೋಂಥವ್ರು ಅಥವಾ ನೀವು ಸಣ್ಣ ಉದ್ಯಮಿಯಾಗಿ ಮಾರ್ಪಾಡಾಗ್ತಾ ಇರೋಂಥವ್ರು ಆ ವ್ಯವಸ್ಥೆನ ನೀವುಗಳು ಸರಿ ಮಾಡ್ಕೋಬೇಕು. ಆ ತರ ಅಂತ ವಿಚಾರಕ್ಕೆ ನಾವು ಬರಲ್ಲ. ಬಟ್ ನಿಮಗೆ ಸಾಫ್ಟ್ವೇರ್ ನ ಪರವಾಗಿ ನಿಮಗೆ ಎಲ್ಲಿ ಏನೇ ಸಮಸ್ಯೆ ಬಂದ್ರು ಖಂಡಿತ ನಾವು ನಿಮ್ ಜೊತೆ ಇರ್ತೀವಿ.
ಈಗ ನೀವ್ ಹೇಳೋ ಉದ್ದೇಶ ನೋಡಿದ್ರೆ ಇದು ನನ್ನ ವ್ಯಾಪಾರ. ಇವಾಗ ನಾನು ಎಲ್ಲೇ ಹೋದ್ರೇನು, ಏನೇ ಗ್ರಾಹಕರ ಜೊತೆ ಅಥವಾ ತೊಂದರೆ ಆದ್ರೇನು, ಇಲ್ಲ ರೋಡಲ್ಲಿ ಏನೇ ಆದ್ರೇನು, ಯಾವುದೇ ತರ ಇಶ್ಯೂ ಬಂದ್ರೇನು, ಅದು ನೇರ ನೇರ ಹೊಣೆ ನಾನೇನೆ.
ಹೌದು, ನಿಮ್ಮ ಗ್ರಾಹಕರಿಗೂ ನನಗೂ ಸಂಬಂಧ ಇಲ್ಲ ಸರ್. ಸೊ ನಾನ್ ನಿಮಗೆ ಡಿಸ್ಟೆನ್ಸ್ ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ, ನಿಮ್ಮ ಡ್ಯೂಟಿಗೆ ಪ್ರೂಫ್ ನ ಕ್ರಿಯೇಟ್ ಮಾಡೋದಕ್ಕೆ, ಇನ್ವಾಯ್ಸ್ ಕೊಡೋದಕ್ಕೆ, ನಿಮ್ದು ಇನ್ಕಮ್ ಸ್ಟೇಟ್ಮೆಂಟ್ ಜನರೇಟ್ ಮಾಡ್ಕೊಳ್ಳೋದಕ್ಕೆ, ಗೌರ್ಮೆಂಟ್ ರೇಟ್ ಅಲ್ಲಿ ಬಿಲ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ನಾನು ನಿಮಗೆ ಒಂದು ಮೀಟರ್ ನ ಕೊಟ್ಟಿರೋದು. ಸೊ ಇದರಲ್ಲಿ ಇಷ್ಟೇ ಬರೋದು. ಇದರ ಮೇಲೆಗಡೆ ನೀವು ನಿಮ್ ಗ್ರಾಹಕರು ಎಲ್ಲಿಂದ ಬೇಕಾದ್ರೂ ಗ್ರಾಹಕರು ಬರ್ಲಿ, ಬರುವಂತ ಗ್ರಾಹಕರಿಗೆ ನೀವು ಯಾವ ತರ ಸೇವೆ ಕೊಡ್ಬೇಕು, ಕಾನೂನು ಯಾವ ತರ ಪಾಲನೆ ಮಾಡಬೇಕು, ನಿಮ್ ಗಾಡಿ ಡಾಕ್ಯುಮೆಂಟ್ಸ್ ಯಾವ ತರ ಇಟ್ಕೋಬೇಕು, ನಿಮ್ಮ ಹತ್ರ ವ್ಯಾಲಿಡ್ ಡಿ ಎಲ್ ಯಾವ ತರ ಇರಬೇಕು, ಮತ್ತೆ ಯಾವ್ಯಾವ ರೀಜನ್ ಅಲ್ಲಿ ಯಾವ ತರ ಡ್ಯೂಟಿ ಮಾಡಬೇಕು, ಅದೆಲ್ಲ ನಿಮ್ಮ ಆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ವಿಚಾರ. ಬಿಸ್ನೆಸ್ ಡ್ರೈವ್ ಮಾಡೋದು ನೀವಲ್ವಾ?
ಹೌದು.
ಸೊ ನೀವು ಬಿಸ್ನೆಸ್ ಏನ್ ಬೇಕೋ ಅದನ್ನ ನೀವು ನೋಡ್ಕೋಬೇಕು. ಸಾಫ್ಟ್ವೇರ್ ರಿಲೇಟೆಡ್ ಏನಾದ್ರೂ ಅವಶ್ಯಕತೆ ಇದ್ದಾಗ, ಸಪೋರ್ಟ್ ಇದ್ದಾಗ ಖಂಡಿತ ನಾವು ಅದನ್ನ ನಿಮ್ಗೆ ಸಪೋರ್ಟ್ ಮಾಡಕ್ಕೆ ಸದಾ ಜೊತೆಲಿ ಇರ್ತೀವಿ ನಾವು.
ಸರಿ ಸರ್, ಆಮೇಲೆ ಇನ್ನೊಂದು ಮಾಹಿತಿ ಬೇಕಾಗಿತ್ತು. ಇವಾಗ ನೀವು ಮುಂದಿನ ದಿನಗಳಲ್ಲಿ ಓ ಎ ಓ ಟಿ ಅಂತ ಬುಕಿಂಗ್ ಅಪ್ಲಿಕೇಶನ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಅದು ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಈಗ ಓ ಎ ಓ ಟಿದಲ್ಲಿ ಕಸ್ಟಮರು ನಮ್ಮ ಹತ್ರ ಬಂದ್ರು, ನಾವು ಸೇವೆ ಕೊಡ್ತಾ ಇದೀವಿ, ಕಸ್ಟಮರ್ ಇಶ್ಯೂ ಆಯ್ತು. ಇವಾಗ ನಾವು ಯಾವ ಕಸ್ಟಮರ್ ಕೇರ್ಗೆ ಫೋನ್ ಮಾಡಬೇಕು?
ಏನಕ್ಕೆ ಫೋನ್ ಮಾಡ್ತೀರಾ?
ಇಲ್ಲ ಹಂಗಂದ್ರೆ ನಾವು ಯಾವ್ದೇ ಕಸ್ಟಮರ್ಗೆ ಕೇರ್ಗೆ ಫೋನ್ ಮಾಡೋದೇ ಬೇಗ ಅವಶ್ಯಕತೆ ಇರೋದಿಲ್ಲ.
ಸರ್, ಇಲ್ಲಿ ಅವಶ್ಯಕತೆ ಏನಿದೆ ಸರ್? ನೋಡಿ, ಈ ಓ ಒ ಟಿ ಆಗಿರ್ಬೋದು ಅಥವಾ ನಿಮ್ಗೆ ಗೂಗಲ್ ಆಗಿರ್ಬೋದು ಅಥವಾ ನಿಮ್ಗೆ ವಾಟ್ಸ್ಆಪ್ ಆಗಿರ್ಬೋದು ಅಥವಾ ಬೇರೆ ಯಾವ್ದೋ ಪ್ಲಾಟ್ಫಾರ್ಮ್ ಇಂದ ನಿಮ್ಮ ಮೀಟರ್ಗೆ ಬುಕಿಂಗ್ ಬರ್ತಾ ಇದೆ. ಬುಕಿಂಗ್ ಸರ್, ಈ ತರ ಆ, ಸಂತೋಷ್ ಅನ್ನೋರು ನಿಮಗೆ ಬುಕಿಂಗ್ ಕೇಳ್ತಾ ಇದ್ದಾರೆ ಅನ್ನೋದು ಅಷ್ಟೇ ನಿಮ್ಮ ಮಾಹಿತಿ. ಗ್ರಾಹಕರು ಬಂದ್ಮೇಲೆ ಮೀಟರ್ ಹಾಕೋದು ನೀವು, ಬಿಲ್ ಜನರೇಟ್ ಮಾಡೋದು ನೀವು, ದುಡ್ಡು ಇಸ್ಕೊಳ್ಳೋದು ನೀವೇ, ಮತ್ತೆ ಈ ಲೋಕಲ್ ಅಲ್ಲಿ ಇರೋ ಅಂತ ಟ್ರಾನ್ಸ್ಪೋರ್ಟ್ ರೂಲ್ಸ್ ನ ಫಾಲೋ ಮಾಡೋದು ನೀವೇ. ನಿಮಗೆ ಏನಾದ್ರು ಸಮಸ್ಯೆ ಆದ್ರೆ ನೀವು ಕಾನೂನು ಪ್ರಕಾರ ಸರಿ ಮಾಡ್ಕೋಬೇಕು. ಮತ್ತೆ ಗ್ರಾಹಕರಿಗೆ ಸಮಸ್ಯೆ ಆದ್ರೆ ಅವರು ಕೋರ್ಟ್ ಮುಖಾಂತರ ಸರಿ ಮಾಡ್ಕೊಳ್ತಾರೆ. ನೀವು ವ್ಯಾಪಾರ ಮಾಡೋದಕ್ಕೂ ಸಾಫ್ಟ್ವೇರ್ಗೂ ಏನ್ ಸಂಬಂಧ?
ಇಲ್ಲಿ ನಮ್ಮ ಚಾಲಕರಿಗೂ ಗ್ರಾಹಕರ ನಡುವೆ ಕಸ್ಟಮರ್ ಕೇರ್ ಯಾವ್ದು ಇರೋದಿಲ್ಲ.
ಇಲ್ಲ ಇಲ್ಲ, ನಿಮ್ಮ ವ್ಯಾಪಾರಕ್ಕೆ ನಾವು ಯಾವುದೇ ತರದ ಕಸ್ಟಮರ್ ಕೇರ್ ಸಪೋರ್ಟ್ ಅವಶ್ಯಕತೆ ಇಲ್ಲ.